Audio Jungle.
ರೈತರಿಗಾಗಿ ಕಟ್ಟಿದಂಥ ಬ್ಯಾಂಕು, ಮುರುಗೋಡದ ಮಹಾಂತ ಶಿವಯೋಗಿಗಳು ಕಟ್ಟಿದಂಥ ಬ್ಯಾಂಕು. ಹೀಗಾಗಿ ಇದನ್ನು ರೈತರು ಉಳಿಸಿಕೊಳ್ಬೇಕಾದಂಥ ಅಗತ್ಯ ಇದೆ. ಯಾವುದೇ ಹಣದ ಪ್ರಲೋಭನೆಗಳಿಗೆ ಒಳಗಾಗದೆ, ತೋಳ್ಬಲಕ್ಕೆ ಬಲಿಯಾಗದೆ ಈ ಬ್ಯಾಂಕು ರೈತರ ಪರವಾಗಿ ಉಳಿಬೇಕನ್ನುವಂಥ ಆಗ್ರಹ ನಂದು ಇದೆ. ಆ ಪರವಾಗಿ ನಾವು ಕೆಲಸ ಮಾಡ್ತೀವಿ, ನಮ್ಗೆ ಸಹಕಾರ ಕೊಡ್ರಿ ಅನ್ನುವಂಥ ವಿನಂತಿಯನ್ನು ನಾನು ಮಾಡಿದ್ದೀನಿ.
ತಾವು ಹೇಳಿದ್ರಿ ಹೊಂದಾಣಿಕೆ ಇದೆ ಅಂತ, ಅದೊಂಚೂರು ಸ್ಪಷ್ಟೀಕರಣ ಕೊಟ್ಟರೆ ಚೆನ್ನಾಗಿರುತ್ತೆ.
ಇಲ್ಲ, ಒಂದು ಆಲ್ ಪಾರ್ಟಿ ಈ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಸಹಕಾರಿ ಸಹಕಾರಿ ಅಂತೇಳಿ ಎಲ್ಲ ಪಾರ್ಟಿಯವರು ಹೊಂದಾಣಿಕೆ ಆಗಿಕೊಂಡು ನಾವು ಚುನಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಹೊಂದಾಣಿಕೆ ಯಾರು ಆಗ್ತಾರೆ ಅಂದ್ರೆ ಬಲಿಷ್ಠ ಇದ್ದವರು ಒಂದು ಕಡೆ ಹೊಂದಾಣಿಕೆ ಆಗ್ತಾರೆ. ಆ ಬಲಿಷ್ಠ ಇದ್ದವರು ಹೊಂದಾಣಿಕೆ ಆದ್ರಂದ್ರೆ ಆಮೇಲೆ ಉಳಿದವ್ರ ಗತಿ ಏನು? ರೈತರು ಅಷ್ಟು ಬಲಿಷ್ಠ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹದಿನಾಲ್ಕು ಲಕ್ಷ ರೈತರಿಗೆ ಸಾಲ ಕೊಡಬೇಕಾದ ಬ್ಯಾಂಕಿನೊಳಗೆ ಬೆರಳೆಣಿಕೆ ಜನ ನಿರ್ಣಯ ತಗೋಂಗಾದ್ರೆ ಆ ಬ್ಯಾಂಕಿನ ಗತಿ ಏನು ಅನ್ನುವಂಥ ಚಿಂತನೆಗೆ ಒಳಗಾಗಿದೆ. ಹೀಗಾಗಿ ಅದ್ರ ಬಗ್ಗೆ ಜಾಗೃತಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಮತ್ತು ಯಾವ ಸಿದ್ಧಾಂತ ಇಲ್ಲದೆ ಈ ಚುನಾವಣೆ ಮಾಡ್ರೆ, ನೀವು ಕೇವಲ ಚುನಾವಣೆ ಕೋಆಪರೇಟಿವ್ ಚುನಾವಣೆ ಬಂದಾಗ ನಾವು ಪಕ್ಷಾತೀತ ಮಾಡ್ತೀವಿ ಅನ್ನೋದು, ಉಳಿದ ಸಂದರ್ಭ ಬಂದಾಗ ನಾವು ಪಕ್ಷದ ಆಧಾರ ಮ್ಯಾಗ ಮಾಡ್ತೀವಿ ಅನ್ನೋದು ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದಕ್ಕೂ ಕೂಡ ಪಕ್ಷದ ಆಧಾರ ಮೇಲೆ ಚುನಾವಣೆ ಮಾಡ್ಲಿಕ್ಕೆ ಸಾಧ್ಯದ. ಸಹಕಾರ ಭಾರತಿ ನಮ್ಮೊಳಗದ. ಹೀಗಾಗಿ ಯಾರ್ಯಾರು ಪಕ್ಷದಿಂದ ಲಾಭ ತೊಗೊಂಡಿದ್ದೀರಿ, ಯಾವ್ದು ಆ ಪಾರ್ಟಿನೂ ಇರಲಿ ಈ ಪಾರ್ಟಿನೂ ಇರಲಿ, ಈ ಐಡಿಯಾಲಜಿ ಮ್ಯಾಗ ಕಾಂಟೆಸ್ಟ್ ಮಾಡ್ಬೇಕನ್ನೋದು ನನ್ನ ಪ್ರಾರಂಭದಿಂದ ಆಗ್ರಹ ಅದ. ಬಟ್ ಅದು ಆಗ್ತಾ ಇಲ್ಲ. ನೋಡೋಣ ಮುಂದಿನ ದಿವಸದಾಗ ಪಾರ್ಟಿ ಇದ್ರ ಬಗ್ಗೆ ಏನು ನಿರ್ಣಯ ತಗೋತದಂತೆ.
ಆಮೇಲೆ.
ಬ್ಯಾಂಕ್ ಬ್ಯಾಂಕಿನ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಎಷ್ಟು ದೊಡ್ಡ ಪ್ರಮಾಣದ ಗಲಾಟೆ ಪ್ರಾರಂಭ ಆಗಿದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ನಾವು ಸುಮಾರು ಹದಿನಾಲ್ಕು ಲಕ್ಷ ರೈತರು ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ನಾವು ಪಡ್ಕೊಂಡಿದ್ದೀವಿ. ಅಲ್ಲಿ ಹದಿನಾಲ್ಕು ಲಕ್ಷ ರೈತರು ಹದಿನೆಂಟು ನೂರು ಕೋಟಿ ರೂಪಾಯಿ ನಾವು ಕೈಗಾರಿಕಾ ಉದ್ಯಮಿಗಳಿಗೂ ಸಾಲ ಕೊಟ್ಟಿದ್ದೀವಿ ಡಿ ಸಿ ಸಿ ಬ್ಯಾಂಕ್ನಿಂದ. ಸುಮಾರು ಮೂರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ನಾವು ಬೆಳೆ ಸಾಲ ಕೊಟ್ಟಿದ್ದೀವಿ. ಹೀಗಾಗಿ ಈಗ ಏನಾಗಿಬಿಟ್ಟದಂದ್ರೆ ರೈತರು ಅಲ್ಲಿ ಯಾರು ಹೊಡೆದಾಟ ಮಾಡ್ತಾ ಇಲ್ಲ. ಯಾರ್ಯಾರು ಉದ್ಯಮಿಗಳದಾರ ಎಲ್ಲ ಉದ್ಯಮಿಗಳ ಕಣ್ಣು ಇವತ್ತು ಡಿ ಸಿ ಸಿ ಬ್ಯಾಂಕ್ ಮೇಲೆ ಬಿದ್ದದ. ನ್ಯಾಷನಲೈಸ್ ಬ್ಯಾಂಕ್ನಿಂದ ಸಾಲ ತೊಗೊಂಡ್ರೆ ತಕ್ಷಣ ಅವ್ರ ಮೇಲೆ ಆ್ಯಕ್ಷನ್ ಹಾಕದು. ಅದ ಕೋಆಪ್ರೇಟಿವ್ ಬ್ಯಾಂಕ್ನಿಂದ ಸಾಲ ತೊಗೊಂಡ್ರೆ ಆ್ಯಕ್ಷನ್ ತೊಗೋದು ಭಾಳ ಕಡಿಮೆ. ಯಾಕಂದ್ರೆ ಆಡಳಿತ ಮಂಡಳಿ ಅಷ್ಟು ಬಿಗಿಯಾಗಿ ನಿರ್ಣಯವನ್ನು ಮಾಡೋದಿಲ್ಲ. ಯಾಕಂದರೆ ಎಲ್ಲ ಸಾಲ ತೊಗೊಂಡವ್ರು ಭಾಳ ದೊಡ್ಡ ದೊಡ್ಡ M L A, M P, ಮಂತ್ರಿ ಅವರೇ ಇರ್ತಾರೆ. ಹೀಗಾಗಿ ಎಲ್ಲರೂ ಈ ಡಿ ಸಿ ಸಿ ಬ್ಯಾಂಕಿನಿಂದನೇ ಸಾಲ ಪಡ್ಕೊಂಡು ನಾವು ನಮ್ಮ ಕಾರ್ಖಾನೆಗಳನ್ನ ನಡ್ಸ್ಕೊಂಡು ಹೋಗ್ಬೇಕನ್ನುವಂಥ ಒಂದು ಚಿಂತನೆ ಒಳಗಿದ್ದಾಗ ಇದು ಭಾಳ ಕಾಂಪಿಟೇಷನ್ ಆಗಿದೆ ಈ ಸಲ. ಹೀಗಾಗಿ.
ರಾಹುಲ್ ಗಾಂಧಿ ಹಿಂದೆ ನಾವೇನು ಜಿ ಎಸ್ ಟಿ ಜಾರಿಗೆ ತಂದಿದ್ದೀವಿ, ಆ ತಂದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು ಅವರು, ಲೇವಡಿ ಮಾಡಿದರು, ಇದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತಕ್ಕಂಥದ್ದನ್ನು ಹೇಳಿದರು. ತಾವು ಎಲ್ಲ ಕೇಳಿದ್ರಿ, ಭಾಳ ದೊಡ್ಡ ಪ್ರಮಾಣದಲ್ಲಿ ವರದಿ ಆಯಿತು. ಇವತ್ತು ನಾಲ್ಕು ಹಂತದ ಜಿ ಎಸ್ ಟಿಯನ್ನು ಯಾರು ಮನಮೋಹನ್ ಸಿಂಗ್ ಇದ್ದಂಥ ಸಂದರ್ಭದಲ್ಲಿ ಇದರ ಚರ್ಚೆ ಆಗಿತ್ತು, ಒಂದು ಫ್ರೇಮ್ವರ್ಕ್ ಮಾಡಿದ್ರು. ಅವರನ್ನು Congress party G S T ಜಾರಿಗೆ ತರಲಿಕ್ಕೆ ಬಿಡಲಿಲ್ಲ. ನಾವು ತಂದ ಮೇಲೆ ಜಿ ಎಸ್ ಟಿಯನ್ನು ಜಾರಿಗೆ ತಂದೀವಿ ನಮ್ಮ ಸರ್ಕಾರದಲ್ಲಿ. ಜಾರಿಗೆ ತಂದ ಮೇಲೆ ನಾಲ್ಕು ಹಂತದ ಜಿ ಎಸ್ ಟಿಯನ್ನು ರದ್ದುಪಡಿಸಿ ಕೇವಲ ಐದು ಪ್ರತಿಶತ ಮತ್ತು ಹದಿನೆಂಟು ಪ್ರತಿಶತ ಎರಡು ಜಿ ಎಸ್ ಟಿಗಳನ್ನು ಮಾತ್ರ ನಮ್ಮಲ್ಲಿ ಉಳಿಸ್ಕೊಂಡಿದ್ದೀವಿ. ಇದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ನೇರವಾಗಿ ಜನರಿಗೆ ಲಾಭ ಆಗ್ತಾ ಇದೆ. ಕಾಂಗ್ರೆಸ್ ಪಾರ್ಟಿ ನಾಲ್ಕು ಜನರನ್ನ ನೇಮಿಸ್ಬಿಟ್ಟದ. ಬಿ ಜೆ ಪಿ ಏನ ಮಾಡಲಿ, ಮೋದಿಯವರು ಏನ ಮಾಡಲಿ, ಟೀಕೆ ಮಾಡೋ ಸಲುವಾಗಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು, ದೆಹಲಿ ಬೆಂಗಳೂರಿನಲ್ಲಿ ದಿನೇಶ್ ಗುಂಡೂರಾವ್ ಅವರು, ಈ ರೀತಿ ಒಂದು ಮೂರ್ನಾಲ್ಕು ಜನ ಮಂತ್ರಿಗಳನ್ನು ಸೇರಿಸಿ ಬರೀ ಪ್ರಶ್ನೆ ಮಾಡೋದು, ಬರೀ ಅಪಪ್ರಚಾರ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಆಗ್ರಹ ಮಾಡ್ತೇನೆ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ರೆ ಈ ಜಿ ಎಸ್ ಟಿ ಪರವಾಗಿ ನೀವು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿದ್ರಿ, ನಾವು ಇಷ್ಟು ಪ್ರಮಾಣದ ಲಾಭವನ್ನು ನೇರವಾಗಿ ಜನರಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಏನೂ ಬರಲಿಲ್ಲ ಅನ್ನುವಂಥ ಹೊಟ್ಟೆ ಕಿಚ್ಚದವ್ರಿಗೆ. ನಾವು ಸರ್ಕಾರಕ್ಕೆ ಕೊಡೋದಲ್ಲ, ನೇರವಾಗಿ ಜನರಿಗೆ ನಾವು ಲಾಭವನ್ನು ಮಾಡಿದ್ದೀವಿ. ಯಾರು ಒಂದು ನೂರು ರೂಪಾಯಿ ವಸ್ತುಗಳನ್ನು ಖರೀದಿ ಮಾಡ್ತಾರ ಅವರಿಗೆ ಶೇಕಡ ಇಪ್ಪತ್ತೈದರ ರೂಪಾಯಿಯಷ್ಟು ಲಾಭ ಆಗಿದೆ ಇವತ್ತು. ಪ್ರತಿಯೊಂದು ಹಂತದಲ್ಲಿ ಪ್ರತಿನಿತ್ಯ ಉಪಯೋಗ ಮಾಡತಕ್ಕಂಥ ವಸ್ತುಗಳಿಂದ ಹಿಡಿದು ಇವತ್ತು ಕಾರಿನವರೆಗೂ ಕೂಡ ಎಷ್ಟು ದೊಡ್ಡ ಪ್ರಮಾಣದ ಲಾಭ ಇದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗ್ಯದ. ಈ ಇಪ್ಪತ್ತೆರಡನೇ ತಾರೀಕಿನಿಂದ ಅದು ಜಾರಿಯಾಗ್ಯದ, ಜನ ಅದರ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಆ ಲಾಭ ಪಡ್ಕೊಳ್ಳುವಂಥ ಸಂದರ್ಭದಲ್ಲಿ ಕರ್ನಾಟಕದ ಜನರಿಗೆ ಇದು ಲಾಭ ಆಯ್ತು ಅಂತೇಳಿ ಸಂತೋಷ ಪಟ್ಟು ಮೋದಿಯವ್ರನ್ನ ಪ್ರಶಂಸೆ ಮಾಡಿ ಸ್ವಾಗತ ಮಾಡಬೇಕಾಗಿತ್ತು. ಅಂದರೆ ನೀವು ಒಂದು ಜವಾಬ್ದಾರಿ ಇತ್ತು, ವಿರೋಧ ಪಕ್ಷ ಅಂತ ಕರಿತಿದ್ವಿ ನಾವು, ಆದರೆ ನೀವು ಸ್ವಾಗತ ಮಾಡಲಿಲ್ಲ. ನೀವು ಇನ್ನೂ ಮೊಸರಿನಲ್ಲಿ ಕಲ್ಲು ಹುಡ್ಕಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇದು ಎಷ್ಟು ಸರಿ ಅನ್ನುವಂಥದ್ದು ತಾವು ಪ್ರಶ್ನೆ ಮಾಡ್ಬೇಕಂತೇಳಿ ನಾನು ಮಾಧ್ಯಮದ ಸ್ನೇಹಿತರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಪ್ರದೇಶಕ್ಕೂ ಭೇಟಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನಗಳನ್ನ ನಮ್ಮ ಸಂಸದರು, ಶಾಸಕರು ಎಲ್ಲರೂ ಮಾಡ್ತಾ ಇದ್ದಾರೆ. ನಾನು ಕೂಡ ನಮ್ಮ ಜಿಲ್ಲೆಯಲ್ಲಿ ಫ್ಲಡ್ ಎಫೆಕ್ಟೆಡ್ ಏರಿಯಾಕ್ಕೆ ಹೋಗಿದ್ದೇನೆ. ನಾನು ಆಗ್ರಹ ಮಾಡ್ತೇನೆ, ಯಾವಾಗ ಫ್ಲಡ್ಡು ಅಂದರೆ ನೆರೆ ಹಾವಳಿ ಬರ್ತದ, ನೆರೆ ಹಾವಳಿ ಬಂದಂಥ ಸಂದರ್ಭದಲ್ಲಿ ಮನೆಯೊಳಗೆ ನೀರು ಹೊಕ್ಕರ ನಾವು ಹತ್ತು ಸಾವಿರ ರೂಪಾಯಿ ತಕ್ಷಣದ ಪರಿಹಾರವನ್ನು ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ನಾವು ಕೊಟ್ಟಿದ್ದೀವಿ. ಅಂದ್ರೆ ಹಾಸಿಗೆ, ಬಾಂಡಿ, ರೇಷನ್ ಖರೀದಿ ಮಾಡಲಿಕ್ಕೆ ತಕ್ಷಣದ ಪರಿಹಾರ ಅಂತೇಳಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ನೀವು ಇವತ್ತಿನ ತನಕ ಏನು ಕೊಟ್ಟಿರಿ ಅಂತೇಳಿ ನೀವು ಪ್ರಕಟ ಮಾಡಬೇಕು ಒಂದು. ಎರಡನೇದು, ಬೆಳೆ ಹಾನಿ ಎನ್ ಡಿ ಆರ್ ಎಫ್ ಮತ್ತು S D R F guidelines ಮೂಲಕ ಏನಿತ್ತು ಅದನ್ನು ಮೀರಿ ಅದರ ಡಬಲ್ ಕೊಡುವಂಥ ಕೆಲಸ ನಾವು ಮಾಡಿದ್ವಿ ಅವತ್ತಿನ ಸಂದರ್ಭದಲ್ಲಿ. ಇವತ್ತು ಎನ್ ಡಿ ಆರ್ ಎಫ್ ಮತ್ತು S D R F rules ಜಾಸ್ತಿ ಆಗ್ಯದ.
ನಾವು ಜಾಸ್ತಿ ಕೊಡ್ಬೇಕಂತದ, ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಎಷ್ಟು ಸೇರಿಸಿ ಕೊಡ್ತೀರಿ ಅನ್ನುವಂಥದ್ದು ಕರ್ನಾಟಕ ಸರ್ಕಾರ ಬಹಿರಂಗಪಡಿಸ್ಬೇಕು. ಎರಡು. ಮೂರನೇದ್ದು, ಯಾವಾಗ ಆ ಮನೆ ಹಾನಿಯಾಗಿತ್ತು, ಪೂರ್ಣ ಮನೆಗಳ ಏನು ಹಾನಿಯಾಗಿದ್ದು, ಆ ಮನೆ ಹಾನಿ ಆದಂಥದ್ದಕ್ಕೆ ನಾವು ಐದು ಲಕ್ಷ ರೂಪಾಯಿಗಳ ಪ್ಯಾಕೇಜನ್ನು ಘೋಷಣೆ ಮಾಡಿದ್ವಿ ಒಂದು ಮನೆ ಕಟ್ಕೊಳಕ್ಕೆ. ಭಾಗಶಃ ಮನೆ ಹಾನಿಯಾಗಿದ್ರೆ ಮೂರು ಲಕ್ಷ ರೂಪಾಯಿ ನಾವು ಕೊಟ್ಟಿವಿ, ಸ್ವಲ್ಪ ಹಾನಿಯಾಗಿದ್ರೆ ಒಂದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿವಿ. ನೀವು ಇವತ್ತೇನು ಕೊಡ್ತಾ ಇದ್ದೀರಿ? ಒಂದು ರೂಪಾಯಿನೂ ನೀವು ಬಿಡಿಗಾಸು ಕೊಡ್ತಾ ಇಲ್ಲ ಮಳೆ ಹಾನಿಗೊಳಗಾದವರಿಗೆ. ಹೀಗಾಗಿ ಸರ್ಕಾರ ಪಾಪರಾಗಿದೆ ಅಂತ ನಾವು ಹೇಳ್ಬೇಕಾಗ್ತದೆ. ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗಿಲ್ಲ ಅಂತಂದ್ರೆ ನೀವು ನೇರವಾಗಿ ರೈತರಿಗೆ ಏನು ಕೊಡ್ತೀರಿ ಅನ್ನುವಂಥದ್ದು ಪ್ರಕಟ ಮಾಡಬೇಕು ಮತ್ತು ತಕ್ಷಣ ಕೊಡಬೇಕು. ತಡವಾಗಿ ಸಿಕ್ಕ ನ್ಯಾಯ ಅನ್ಯಾಯಕ್ಕೆ ಸಮ ಅಂತ ಹೇಳ್ತಾರೆ. ಹೀಗಾಗಿ ರೈತನಿಗೆ ತಕ್ಷಣ ನೆರವಿಗೆ ಬರುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ನಾನು ಆಗ್ರಹ ಮಾಡ್ತೇನೆ. ಮತ್ತು ಇಲ್ಲಿ ಬಂದಾಗ ಕೇಳಿದೆ, ನಮ್ಮ ಜಿಲ್ಲಾ ಮುಖಂಡರ ಜೋಡಿ ಮಾತನಾಡುವಾಗ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆ ಪ್ರದೇಶಕ್ಕೆ ಭೇಟಿ ಕೊಡೋದಿಲ್ಲ ಅಂದ್ರೆ ಏನು ಅವ್ರ ಕೆಲಸ? ಮುಖ್ಯಮಂತ್ರಿಗಳಿಗೆ ಇವ್ರಿಗೆ ಯಾರ ಮೇಲೆ ಕಂಟ್ರೋಲ್ ಇಲ್ವಾ? ಮತ್ತು ಕೆ ಡಿ ಪಿ ಸಭೆಗಳು, ಪ್ರಗತಿ ಪರಿಶೀಲನಾ ಸಭೆಗಳು ಜಿಲ್ಲೆಯೊಳಗೆ ಪ್ರತಿ ಮೂರು ತಿಂಗಳಿಗೆ ಒಂದು ಸಲ ಆಗ್ಬೇಕಾಗ್ತದೆ. ಎಷ್ಟು ಸರ್ಕಾರ ದುಡ್ಡು ಬಿಡುಗಡೆ ಮಾಡಿತ್ತು, ಅದರೊಳಗೆ ಎಷ್ಟು ಖರ್ಚು ಮಾಡಿದಿರಿ, ಏನು ಉಳ್ದದ, ಏನು ತೊಂದರೆ ಆಗ್ಯದ ಅನ್ನುವಂಥದ್ದು ಪರಿಶೀಲನೆ ಆಗ್ಬೇಕಾಗ್ತದೆ. ನಾನು ಕೇಳಿದೆ, ಇಲ್ಲಿ ಕಳೆದ ಒಂದು ವರ್ಷಗಳಿಂದ ಪ್ರಗತಿ ಪರಿಶೀಲನಾ ಸಭೆ ಆಗಿಲ್ಲ ಅಂತೇಳಿ. ಅಂದ್ರೆ ಜಿಲ್ಲಾ ಆಡಳಿತನೂ ನಿಷ್ಕ್ರಿಯ ಆಗ್ಯದ, ರಾಜ್ಯದ ಆಡಳಿತನೂ ನಿಷ್ಕ್ರಿಯ ಆಗ್ಯದ. ಜನರಿಗೆ ನೀವು ಏನು ಉತ್ತರ ಕೊಡಕ್ಕೆ ಹೊಂಟ್ರಿ ಅಂತ. ಎಸ್ ಸರ್,
ಈಗ ತಾವು ರಾಜ್ಯಸಭಾ ಸದಸ್ಯ.
ನೀವು ಇದನ್ನು ತನಿ ಸರ್ವೆ ಮಾಡ್ತಾ ಇದ್ದೀರಿ ಅಂತೇಳಿ ಒಂದು ಕಡೆ ನೀವು ಹೇಳ್ತಾ ಇರೋದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತೇಳಿ. ರೆಕಾರ್ಡ್ನಲ್ಲಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಇದ್ರೂ ಕೂಡ ನಿಮ್ಮ ಒಟ್ಟು ವಿವರಗಳು ಏನದಾವಲ್ಲ, ಅರವತ್ತು ಪ್ರಶ್ನೆಗಳ ಪ್ರಶ್ನಾವಳಿಯನ್ನು ನೀವು ತೆಗೆದಿರಿ. ಅದರೊಳಗೆ ಧರ್ಮನೂ ಕೇಳಿದಿರಿ, ಜಾತಿನೂ ಕೇಳಿದಿರಿ, ಉಪಜಾತಿನೂ ಕೇಳಿದಿರಿ, ನಿಮ್ಮ ವೃತ್ತಿನೂ ಕೇಳಿದಿರಿ, ಶಿಕ್ಷಣನೂ ಕೇಳಿದಿರಿ, ಅನೇಕ ಮಾಹಿತಿಗಳನ್ನು ನೀವು ಕೇಳಿದಿರಿ. ಅರವತ್ತು ಪ್ರಶ್ನಾವಳಿಯ ಮಾಹಿತಿಯನ್ನು ಕೇಳಿದಿರಿ. ಇದು ಯಾವ ಪುರುಷಾರ್ಥಕ್ಕಾಗಿ ಅನ್ನುವಂಥದ್ದು ಒಂದು ಪ್ರಶ್ನೆ ಅದ. ಅದಲ್ಲದೆ ಅನೇಕ ಧರ್ಮಗಳನ್ನು ಕೂಡ, ಹೊಸ ಧರ್ಮಗಳನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನ ಕೂಡ ಮಾಡಿದಿರಿ. ಅದಕ್ಕೆ ಇತ್ತೀಚೆಗೆ ಭಾಳ ಒತ್ತಡ ಆದ ಕೂಡಲೇ ಅದನ್ನು ವಾಪಸ್ಸನ್ನು ತೊಗೊಂಡಿದ್ರಿ. ಅಂದ್ರೆ ಕುರುಬ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಈ ರೀತಿ ಹದಿಮೂರು ನೂರ ಐವತ್ತೊಂದು ಜಾತಿಗಳಿದ್ದು ಮೊದಲ. ಈಗ ನಾವು ಅದನ್ನು ಹದಿನಾರು ಹದಿನೈದು ನೂರ ಅರವತ್ತೊಂದು ಜಾತಿಗೆ ತಂದು ನಿಲ್ಲಿಸಿದ್ರಿ. ಸುಮಾರು ಎರಡು ನೂರ ಹತ್ತು ಜಾತಿಗಳನ್ನು ನೀವು ಹೆಚ್ಚು ಮಾಡಿದ್ರಿ ಕರ್ನಾಟಕದೊಳಗೆ. ಅದಲ್ಲದೆ ಹೊಸ ಧರ್ಮ ಕೂಡ ನೀವು ಪ್ರಾರಂಭ ಮಾಡಿದಿರಿ. ಆಮೇಲೆ ಇತರೆ ಅನ್ನುವಂಥ ಕಾಲಮ್ ಸೇರಿಸಿ ನೀವು ಬೇರೆ ಧರ್ಮ ಬರೀರಿ ಅನ್ನುವಂಥ ಪ್ರಚೋದನೆಯನ್ನು ಕೂಡ ಕೊಡ್ತಾ ಇದ್ದೀರಿ. ಅಂದ್ರೆ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ತಕ್ಕಂಥ ಕೆಲಸ ಮಾಡಿ ನನಗನ್ನಿಸ್ತದ ನವೆಂಬರ್ ಕ್ರಾಂತಿ ಏನು ಕಾಂಗ್ರೆಸ್ನಲ್ಲಿ ಆಗ್ಬೇಕಾಗ್ಯದ, ಆ ಕ್ರಾಂತಿ ಆಯ್ತಂದ್ರೆ ನನ್ನ ಕುರ್ಚಿಗೆ ಎಲ್ಲೋ ಸಂಸ್ಕಾರ ಬರ್ತೈತೆ ಅಂತೇಳಿ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿ ಉಳಿಸ್ಕೋ ಸಲುವಾಗಿ, ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವ ಸಲುವಾಗಿ ಈ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನು ನೆಪದಲ್ಲಿ ಜಾತಿಯ ನಡುವೆ ಬೆಂಕಿ ಹಚ್ಚತಕ್ಕಂಥ ಕೆಲಸ ಅವ್ರು ಮಾಡಿದಾರೆ. ಇದನ್ನೆಲ್ಲ ಬದಿಗಿಟ್ಟು ಒಂದು ಒಳ್ಳೆಯ ಆಡಳಿತ ಕೊಡಬೇಕಾದಂಥ, ಯಾಕೆ ಯಾಕೆ ಒಳ್ಳೆಯ ಆಡಳಿತ ಅನ್ನುವಂಥದ್ದು ಮಾತು ಹೇಳ್ತಂದ್ರೆ, ಬಹಳ ದಿನಗಳ ನಂತರ ಸ್ಪಷ್ಟ ಬಹುಮತದೊಂದಿಗೆ ಸುಮಾರು ನೂರ ಮೂವತ್ತಾರು ಶಾಸಕರನ್ನ ಗೆದ್ದು ಬಂದಿರತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಒಂದು ಸ್ಥಿರ ಸರ್ಕಾರ ಕೊಡಲಿಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಪ್ರತಿನಿತ್ಯ ಮುಖ್ಯಮಂತ್ರಿ ಚರ್ಚೆ ಆಗ್ತದೆ, ಅವ್ರನ್ನ ಇಳಿಸ್ತೀವಿ, ಇವ್ರು ಆಗ್ತಾರ, ಇಲ್ಲ ಅವ್ರನ್ನ ಆಗ್ಬಿಡೋದಿಲ್ಲ, ಮತ್ತೊಬ್ರು ಬರ್ತಾರೆ. ಈ ರೀತಿ ಮುಖ್ಯಮಂತ್ರಿ ಗಾದಿ ಚರ್ಚೆ ನೀವು ಯಾವತ್ತು ಅಧಿಕಾರಕ್ಕೆ ಬಂದಿರಿ ಅವತ್ತಿಂದ ಇವತ್ತಿನ ತನಕ ಚರ್ಚೆ ಅದ ನಡೆದದ, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಇಲ್ಲ. ಹೀಗಾಗಿ ಅಭಿವೃದ್ಧಿ ಶೂನ್ಯ ಸರ್ಕಾರ ಏನದ, ಇದನ್ನು ದಯವಿಟ್ಟು ನಿಮಗೆ ಅಧಿಕಾರ ನಡ್ಸೋಕ್ಕಾಗದ್ರೆ ನಡೆಸ್ರಿ, ಇಲ್ಲಾಂದ್ರೆ ಕುರ್ಚಿ ಬಿಟ್ಟು ನೀವು ತೊಲಗಿದ್ರೆ ಮತ್ತೊಬ್ರು ಯಾರು ಬಂದು ಅಧಿಕಾರ ನಡೆಸಲಿಕ್ಕೆ ಅವಕಾಶ ಆಗ್ತದ. ಈ ರೀತಿ ರಾಜ್ಯವನ್ನು ಅರಾಜಕತೆಗೆ ಒಯ್ಬೇಡ್ರಿ ಅನ್ನುವಂಥ ಒತ್ತಾಯವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ.
ಮನೆ ಮನೆಗೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಪಸ್ವರದ್ದು ಏನು ಅವಶ್ಯಕತೆ ಇದೆಯಾ?
ಅಪಸ್ವರಲ್ಲ, ಪ್ರಾರಂಭದಿಂದ ನಾವು ಒತ್ತಾಯ ಮಾಡಿದ್ದೀವಿ.
ಆಯಿತು, ಈಗ ಆಲ್ರೆಡಿ ಆರಂಭ ಆಗಿದೆ. ಈಗ ಆಲ್ರೆಡಿ ಡೋರ್ ಟು ಡೋರ್ ಹೋಗ್ತಾ ಇದ್ದಾರೆ.
ಹ್ಞೂ ಅವ್ರ ಅವರೇ ಗೊಂದಲದಾಗದಾರ ಇನ್ನೂ.
ಹ್ಮ್.
ಯಾರು ಜಾತಿ ಗಣತಿ ಮಾಡ್ತಕ್ಕಂಥ ಶಿಕ್ಷಕರದಾರ ಅವರು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಏನು ಒತ್ತಾಯ ಮಾಡಿದ್ದಾರೆ ಅಂದ್ರೆ, ನಮ್ಮ ಆ್ಯಪ್ನಲ್ಲಿ ಯಾವುದೇ ವ್ಯವಸ್ಥೆ ಸರಿ ಇಲ್ಲ, ಆ್ಯಪ್ಗಳು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ, ಹೀಗಾಗಿ ಜಾತಿ ಗಣತಿಯನ್ನು ಮುಂದೆ ಹಾಕ್ರಿ ಅನ್ನುವಂಥ ಒತ್ತಾಯವನ್ನು ಸರ್ಕಾರಿ ಅಧಿಕಾರಿಗಳೇ ಮಾಡಿದ್ದಾರೆ. ನಂಬರ್ ಒನ್. ನಂಬರ್ ಟು, ಅಂಗವಿಕಲರು, ಗರ್ಭಿಣಿ ಮಹಿಳೆಯರನ್ನು ಕೂಡ ಈ ಜಾತಿ ಸಮೀಕ್ಷೆಯಲ್ಲಿ ನೀವು ಸೇರಿಸಿದ್ರಿ, ಅದರಿಂದ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಮತ್ತು ಈಗ ದಸರಾ ನವರಾತ್ರಿ ಉತ್ಸವ ಹಿಂದೂಗಳ ದೊಡ್ಡ ಹಬ್ಬ ಇದು. ಈ ಹಿಂದೂಗಳ ದೊಡ್ಡ ಹಬ್ಬದಲ್ಲಿ ಕೂಡ ನೀವು ನಮ್ಮನ್ನು ಹಬ್ಬ ಮಾಡಕ್ಕೆ ಬಿಡ್ತಾ ಇಲ್ಲ, ನಮ್ಮ ಕೌಟುಂಬಿಕ ನೆಮ್ಮದಿಯನ್ನು ಹಾಳು ಮಾಡಿದ್ರಿ ಅನ್ನುವಂಥದ್ದು ಸರ್ಕಾರಿ ನೌಕರರೇ ಮಾತನಾಡಿರುವಂಥದ್ದು ನಾವೆಲ್ಲ ಕೇಳಿದ್ದೀವಿ. ಹೀಗಾಗಿ ಪೂರ್ವ ತಯಾರಿ ಇಲ್ಲ ಇರಲಾರದೆ, ಸ್ಪಷ್ಟ ಗುರಿ ಇರಲಾರದೆ ನೀವು ಈ ಜಾತಿ ಗಣತಿಯನ್ನು ಮಾಡುವ ಮೂಲಕ ರಾಜ್ಯದ ಜನರಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇದ್ದೀರಿ. ಜಾತಿ ಗಣತಿ ಮಾಡ್ಲಿಕ್ಕೆ ನಮ್ಮ ನಮ್ಮ ತಕರಾರಿಲ್ಲ, ಆದರೆ ಜಾತಿ ಗಣತಿ ಮಾಡ್ತಕ್ಕಂಥ ಹಕ್ಕು ಕರ್ನಾಟಕ ಸರ್ಕಾರಕ್ಕಿಲ್ಲ. ಕೇಂದ್ರ ಸರ್ಕಾರ ಮುಂದಿನ ವರ್ಷದಿಂದ ನಾವು ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ ಹೇಳಿದ ಮೇಲೂ ಕೂಡ ನೀವು ಜಾತಿ ಗಣತಿ ಮಾಡುವಂಥ ಉದ್ದೇಶ ಏನು? ಮತ್ತು ಈ ಹಿಂದೆ ಮಾಡಿದಂಥ ಜಾತಿ ಗಣತಿಯನ್ನು ಯಾಕೆ ನೀವು ತೆಗೆದಿಟ್ರಿ? ಅದನ್ನು ಕ್ಯಾಬಿನೆಟ್ ನಿರ್ಣಯ ಮಾಡಬೇಕಾಗಿತ್ತು. ಕ್ಯಾಬಿನೆಟ್ ನಿರ್ಣಯ ಮಾಡುವುದನ್ನು ಕಾಂಗ್ರೆಸ್ ಪಕ್ಷಿನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅಲ್ಲಿ ವಾಪಸ್ ತಗೊಂಡಿವಿ ಅಂತ ಹೇಳ್ತಾರೆ. ಯಾರವರು? ಕಾಂಗ್ರೆಸ್ ಪಾರ್ಟಿಯವ್ರು ತಗೊಳ್ಳಿಕ್ಕೆ ವಾಪಸ್ ಸರ್ಕಾರದ ನಿರ್ಣಯವನ್ನು ಕ್ಯಾಬಿನೆಟ್ನಲ್ಲಿ ಮಾಡಬೇಕಾಗಿತ್ತು. ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಕರ್ನಾಟಕದ ಮುಖ್ಯಮಂತ್ರಿಗೆ ಅವಮಾನ ಮಾಡೋದ್ರ ಮುಖಾಂತರ ಕರ್ನಾಟಕದ ಜನರಿಗೆ ನೀವು ಅವಮಾನ ಮಾಡಿದಿರಿ. ನೂರಾರು ಕೋಟಿ ರೂಪಾಯಿ ಪೋಲ್ ಮಾಡಿದಿರಿ. ಈಗ ವಾಪಸ್ ಎರಡನೇ ಜನತಿ ಜನಗಣತಿ ಮಾಡೋದ್ರ ಮುಖಾಂತರ ಸಾವಿರಾರು ಕೋಟಿ ರೂಪಾಯಿ ಜನರ ತೆರಿಗೆ ಹಣವನ್ನು ನೀವು ಲೂಟಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಆರೋಪದ ನಂದು. ಹೀಗಾಗಿ ಯಾವುದೇ ಸರ್ಕಾರದ ಕಾರ್ಯಕ್ರಮವನ್ನು ಜಾರಿ ಮಾಡಬೇಕಾತಂದ್ರೆ ನೀವು ಪೂರ್ವ ಸಿದ್ಧತೆ ಇಲ್ಲದೇನೆ ಮಾಡ್ತಾ ಇದ್ದಿಲ್ಲ, ಅದು ಜನರಿಗೆ ಬಗೆದಂಥ ದ್ರೋಹ ಅನ್ನುವಂಥದ್ದನ್ನು ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನೀವು ಜಿ ಎಸ್ ಟಿ ಕುರಿತಾಗಿ ಏನು?
ಗೌಡರನ್ನ ವಾಪಸ್ ತರಿಸುವಂತ ವಿಚಾರ.
ಇಲ್ಲ, ಒಂದು ಪಾರ್ಟಿ ಒಂದ್ಸಲ ನಿರ್ಣಯ ತೊಗೊಂಡದ, ಯಾರು ನಿರ್ಣಯ ತೊಗೊಂಡದಾರ ಅವರ ಅದ್ರ ಬಗ್ಗೆ ಚಿಂತನೆ ಮಾಡಬೇಕಾಗ್ತದೆ. ಈ ಸಂದರ್ಭದೊಳಗೆ ಮಧ್ಯದಲ್ಲಿ ನಾವು ಯಾರಾದರೂ ಮಾತಾಡಿದ್ರೆ ಪಾರ್ಟಿ ಹೈಕಮಾಂಡ್ನು ಪ್ರಶ್ನೆ ಮಾಡಿದಂಗೆ ಆಗ್ತದೆ ಮತ್ತು ನಾವು ಗೊಂದಲ ಮಾಡಿದಂಗೆ ಆಗ್ತದೆ. ಹೀಗಾಗಿ ಪಾರ್ಟಿ ಅದ್ರ ಬಗ್ಗೆ ಚಿಂತನೆ ಮಾಡ್ತದೆ.
ಅಲ್ಲ, ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ತುಂಬಾ ಆಪ್ತರವಾಗಿ ಬಸವನಗೌಡರ ಜೊತೆ ಚರ್ಚೆ ಮಾಡಿದ್ದು ನಡೀತದೆ ಅಥವಾ ಸರಿ
ಅಲ್ಲ, ಬಸನಗೌಡರು ವೈಯಕ್ತಿಕವಾಗಿ ನಮ್ಮ ಆತ್ಮೀಯರನ್ನ, ಪ್ರಶ್ನೆನೇ ಇಲ್ಲ. ಅದರ ಪಕ್ಷದ ವಿಚಾರ ಸಿದ್ಧಾಂತ ಬಂದಾಗ ನಾನು ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಇಲ್ಲಿ ಹೆಂಗಿರ್ಬೇಕು ಹಂಗಿರ್ತೀನಿ. ಅದರ ಸಾಮಾಜಿಕವಾಗಿ ನಮ್ಮ ಸಮಾಜದ ಸಂಘಟನೆ ಬಂದಂಥ ಸಂದರ್ಭದಾಗಿ ಒಬ್ಬ ನಾಯಕರಾಗಿ ಅವ್ರಿಗೇನು ಗೌರವ ಕೊಡ್ಬೇಕು ನಾವು ಕೊಡ್ತೀವಿ. ಅದರ ಪಕ್ಷದ ವಿಚಾರದೊಳಗೆ ಈ ರೀತಿ ಗೊಂದಲಗಳು ಉಂಟಾದಾಗ ಅವ್ರಿಗೂ ಏನು ಹೇಳ್ಬೇಕು ನಾವು ಹೇಳಿದ್ವಿ, ಆಫ್ the record ಅದನ್ನೆಲ್ಲ ಹೇಳ್ಬೇಕಾಗ್ತದೆ.
ಅಲ್ಲ, ಆ, ರಾಜ್ಯಸಭಾ ನೀವು ಸದಸ್ಯರಿದ್ದೀರಿ, ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಸ್ವಲ್ಪ ಅತಿ ಹೆಚ್ಚು ಕಡಾಡಿ ಅವ್ರ ಜೊತೆ ಆಪ್ತರಿದ್ದಾರೆ. ರೆಫರೆನ್ಸ್ ಏನಾದರೂ ಹೋಗಿದೆಯಾ ಅಂತ
ಸರ್, ಪ್ರತಿಯೊಬ್ಬ ಕಾರ್ಯಕರ್ತರ ಜೊತೆನೂ ಆಪ್ತರಿರ್ತಾರೆ, ಬರೀ ರಾಜ್ಯಸಭಾ ಸದಸ್ಯರ ಜೊತೆ ಆಪ್ತಿದ್ರೆ ಹೆಂಗಾಗುತ್ತೆ? ನಮ್ಮ ಪಕ್ಷದ ನಾಯಕರು ಪ್ರತಿಯೊಬ್ಬ ಕಾರ್ಯಕರ್ತರ ಜೊತೆನೂ ಆಪ್ತರಿರ್ತಾರೆ.
ಎಲ್ಲ ಮಾಧ್ಯಮದ ಸ್ನೇಹಿತರ ಮೂರು.
Thank you.
ಏನು ಪ್ರಶ್ನೆ ಯಾವುದೋ ವಿಚಾರ ಇದೆಯೋ ಇಲ್ವೋ, ಏನು ಮಾಡ್ಬೇಕು?
ನನ್ನ ಬಹುಶಃ ನೀವು ಸಂಸದರ ಪೋರ್ಟಲನ್ನು ಓಪನ್ ಮಾಡಿರಿ, ಸರ್ಸ ಸಂಸದರ ಪೋರ್ಟಲ್ ಓಪನ್ ಮಾಡಿ ನನ್ನ ಹೆಸರಿನ ಮೇಲೆ ನೀವು ಹೊಡೆದ್ರಿ ಅಂದ್ರೆ ರಾಜ್ಯಸಭೆಯೊಳಗೆ ಯಾವ್ಯಾವ ವಿಷಯದ ಬಗ್ಗೆ ನಾವು ಮಾತನಾಡಿದ್ದೀನಿ ಅಂತ ವರದಿ ನಿಮ್ಗೆ ಸಿಗ್ತದೆ. ನಾನು ದೇಶದ ರಾಜ್ಯಸಭೆಯಲ್ಲಿ ದೇಶದ ಏನು ಸಂಸದರದಾರ ಆ ಸಂಸದರ ಪೈಕಿ ನಂಬರ್ ಮೂರನೇ ಸ್ಥಾನದಲ್ಲಿ ನಾನಿದ್ದೀನಿ. ಕರ್ನಾಟಕದ ರಾಜ್ಯಸಭಾ ಸಂಸದರಲ್ಲಿ ನಂಬರ್ ಒಂದನೇ ಸ್ಥಾನದಲ್ಲಿದ್ದೀನಿ. ಯಾವ್ಯಾವಾಗ ಆ ಪ್ರ ಪ್ರತಿಕೂಲ ಪರಿಸ್ಥಿತಿಗಳಿರ್ತಾವ ಆ ಸಂದರ್ಭದಲ್ಲಿ ನಾನು ರಾಜ್ಯದ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಮತ್ತು ನಾನು ಕಳೆದ ಬಾರಿ ಏನು ಫ್ಲಡ್ ಆಗಿತ್ತು ಆ ಫ್ಲಡ್ನ ಸಂದರ್ಭದಲ್ಲಿ ಉತ್ತರ ಕೊಡಿಸಿದ್ದೀನಿ. ಅಮಿತ್ ಶಾ ಅವರು ಉತ್ತರ ಕೊಟ್ಟಿದ್ದಾರೆ. ಏನಂತಂದ್ರೆ ಕರ್ನಾಟಕ ಸರ್ಕಾರ ಇಷ್ಟು ಹಾನಿಯಾಗ್ಯದ, ದಯವಿಟ್ಟು ಹಣ ಬಿಡುಗಡೆ ಮಾಡ್ಬೇಕಂತ ಹೇಳಿದಾಗ ಗೃಹ ಸಚಿವರು ಉತ್ತರ ಕೊಟ್ಟರು. ಏನು ಹೇಳಿದ್ರು ಅಂತಂದ್ರೆ ಯಾವುದೇ ಸರ್ಕಾರಗಳಿಗೆ ನಮ್ಮ ಪರ್ಮಿಷನ್ ತಗೊಂಡು ಪರಿಹಾರವನ್ನು ಕೊಡತಕ್ಕಂಥ ಅಗತ್ಯ ಇಲ್ಲ. N D R F guidelines ಪ್ರಕಾರ ಅವರು ಕಾರ್ಯವನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಒದಗಿಸಿದ್ರೆ ನಾವು ಹಣ ಬಿಡುಗಡೆ ಮಾಡ್ತೀವಿ. ಮೊದಲು ಸರ್ಕಾರ ಕೊಡಬೇಕು, ಅದರ ದಾಖಲೆಗಳನ್ನು ಕೇಂದ್ರಕ್ಕೆ ಸಬ್ಮಿಟ್ ಮಾಡಬೇಕು, ಮಾಡಿದ ನಂತರ ಹಣ ಬಿಡುಗಡೆ ಆಗ್ತದೆ.
ಅಲ್ಲ, ವಿಶೇಷ ಅನುದಾನ ಏನಾದರೂ ಬಾಕಿ
ಅಲ್ಲ, ವಿಶೇಷ ಕೊಡುವಂಥದ್ದು ಇವ್ರು ವರದಿ ಮಾಡ್ರೆ ವಿಶೇಷ ಕೊಡ್ತಾರೆ, ರೆಗ್ಯುಲರ್ ಇದ್ರೆ ರೆಗ್ಯುಲರ್ ಕೊಡ್ತಾರೆ. ನಮ್ಮ ರಾಜ್ಯಕ್ಕೆ ಒಂದು ಸ್ಪೆಷಲ್ ಕಾನೂನು ಆಗಕ್ಕಾಗೋದಿಲ್ಲ.
ವರದಿ ಮಾಡಿಲ್ಲ
ನಾವು ಒಕ್ಕೂಟ ಸರ್ಕಾರದಾಗದೀವಿ, ದೇಶದ ಎಲ್ಲ ರಾಜ್ಯಗಳನ್ನು ಅಷ್ಟೇ ಸಮಾನ ದೃಷ್ಟಿಯಿಂದ ನೋಡಬೇಕು. ಹೀಗಾಗಿ ಈ ರಾಜ್ಯಕ್ಕೆ ಏನು ಕೊಡ್ಬೇಕು ಅದನ್ನು ಕೊಟ್ಟೆ ಕೊಡ್ತಾರೆ.
ರಾಜ್ಯ ಸರ್ಕಾರ.
ಕೇಳಿ ನಾವು ಮೊದಲು ಏನು ಹೇಳಿದ್ದು ಅದನ್ನು ಬಿಡಬಾರ್ದಂತ.
ಹ್ಮ್, ಇಲ್ಲ ಇಲ್ಲ ಇಲ್ಲ,
ಇಟ್ಟೆಲ್ಲ ವರದಿನೂ ಆಗೋದಿಲ್ಲ.
ಸುಮಾರು ಸಾರಿ.
ಹೈಲೈಟ್ಸ್ ಇದೆ ಸರ್.
ಕೂಡ ಇದೆ. ಬೆಳೆ ಹಾನಿ ಎಲ್ಲ, ತೋಟಗಾರಿಕೆ ಬೆಳೆ ಹಾನಿ, ಕೃಷಿ ಹಾನಿ ಕೂಡ ಆಗಿರುವಂಥದ್ದು.